ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತೃತೀಯ ಸೆಮಿಸ್ಟರ್ ಬಿ ಎನಲ್ಲಿ ಬರ್ತಕ್ಕಂಥ ಸಂಬಳದ ಸಂಜೆ ಅಂತಕ್ಕಂಥ ಒಂದು ಪದ್ಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಈ ಪದ್ಯವನ್ನು ಬರೆದಿರ್ತಕ್ಕಂಥದ್ದು ಯಾರು ಅಂತ ಹೇಳಿದ್ರೆ ಕೆ ಎಸ್ ನರಸಿಂಹಸ್ವಾಮಿ ಅವರು ಬರೆದಿರ್ತಕ್ಕಂಥ ಒಂದು ಕವಿತೆ. ಇವರನ್ನ ದಾಂಪತ್ಯ ಕವಿ, ಪ್ರೇಮ ಕವಿ ಎಂದೆಲ್ಲ ಕೂಡ ಕರಿತಾ ಹೋಗ್ತೇವೆ. ಸೊ ಅವರು ಬರೆದಿರ್ತಕ್ಕಂಥ ಒಂದು ಕವಿತೆ, ಆ ಕವಿತೆಯ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಹೋಗೋಣ. ಕೆಲಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸಂಬಳ ಅಂತ ಹೇಳಿದ ತಕ್ಷಣ ಅವರ ಮುಖದಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ಖುಷಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಆತ್ಮ ಪ್ಲಸ್ ಮನಸ್ಸು ಎರಡೂ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಹಣ ಇರಬೇಕು. ಹಣ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಸಂಬಳದಿಂದ ಬರುತ್ತೆ. ಆ ಸಂಬಳ ಅನ್ನೋದು ಚೆನ್ನಾಗಿತ್ತು ಅಂತ ಹೇಳಿದ್ರೆ ನೆಮ್ಮದಿ ಅನ್ನೋದು ಕೂಡ ಮನುಷ್ಯನಿಗೆ ತುಂಬಾ ಚೆನ್ನಾಗಿರ್ತದೆ. ಇಲ್ಲ ಅಂತ ಹೇಳಿದ್ರೆ ನೆಮ್ಮದಿ ಅನ್ನೋದು ಕೂಡ ಸರಿಯಾಗಿರೋದಿಲ್ಲ. ಅದ್ರ ಜೊತೆಗೆ ಈ ಪದ್ಯದಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಮಧ್ಯಮ ವರ್ಗದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ತಾನು ಪಡ್ಕೊಂಡಿರ್ತಕ್ಕಂತಹ ಸಂಬಳ ಸಂಬಳದ ಮೂಲಕವಾಗಿ ತನ್ನೆಲ್ಲಾ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಳೋದ್ರ ಮೂಲಕವಾಗಿ ಹೇಗೆ ಮತ್ತೆ ಸಂಬಳದ ಹಪಹಪಿತನಕ್ಕೆ, ಅಂದ್ರೆ ಅದು ಮತ್ತೆ ಯಾವಾಗ ಬರುತ್ತೆ ಮತ್ತೆ ಯಾವಾಗ ಬರುತ್ತೆ ಅನ್ನೋ ಕಡೆಗೆ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ಇರ್ತಕ್ಕಂಥ ರೀತಿಯನ್ನು ಕೂಡ ನಾವು ಈ ಒಂದು ಕವನದಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಪದ್ಯವನ್ನ ನೋಡೋಣ. ಸಂಬಳದ ಸಂಜೆ ಒಳಜೇಬು ಬೆಳಕಾಗಿರಲು ಮುಗುಳು ನಗೆ ಸೂಸಬೇಕು, ತಂದ ಹಣ ತುಂಡಾಗಿ ತಲೆನೋವು ಬಂದಿರಲು ಮಂದಲಿಗೆ ಆಸಬೇಕು. ಪ್ರತಿಯೊಬ್ಬರು ಪ್ರತಿ ತಿಂಗಳು ಮೂವತ್ತನೇ ತಾರೀಕು ಅಥವಾ ಒಂದು ತಿಂಗಳ ಆರಂಭದ ವೀಕ್ನಲ್ಲಿ ಬರ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲರ ಮುಖದಲ್ಲೂ ಕೂಡ ಅಥವಾ ಮನಸ್ಸಿನಲ್ಲೂ ಕೂಡ ಖುಷಿ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡಿಯಾನೆ, ಅವನಿಗೂ ಕೂಡ ಒಂದು ಸ್ಯಾಲ್ರಿ ಅಥವಾ ಸಂಬಳ ಅನ್ನೋದು ಬಂದಿದೆ. ಇವಾಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ನಮ್ಮ ಸ್ಯಾಲ್ರಿ ಡ್ರಾ ಆಗುತ್ತೆ ಅಥವಾ ಸ್ಯಾಲ್ರಿ ಅಲ್ಲಿ ಬೀಳತ್ತೆ. ಆದ್ರೆ ಮೊದಲೆಲ್ಲ ಏನಿತ್ತು ಅಂತ ಹೇಳಿದ್ರೆ, ನೇರವಾಗಿ ಅವರಿಗೆ ಕೈಗೆ ಕೊಡ್ತಕ್ಕಂತಹ ಸಂಬಳ. ಆ ಸಂಬಳವನ್ನು ಅವ್ರು ಇಟ್ಕೊಂಡು ಏನ್ ಮಾಡ್ತಾ ಇದ್ರು ಅಂದ್ರೆ, ತನ್ನ ಶರ್ಟು ಅದ್ರೊಳಗಡೆ ಇನ್ನೊಂದು ಬನಿಯನ್, ಬನಿಯನ್ ಅನ್ನೋದು ಸಣ್ಣದಾಗಿರ್ತಕ್ಕಂಥ ಜೇಬು, ಆ ಜೇಬು ಒಳಗಡೆ ಆ ಹಣವನ್ನ ಇಟ್ಕೊಳ್ತಾ ಇದ್ರು. ಅಂದ್ರೆ ಅವನ ಮನಸ್ಸು, ಅವನ ದೇಹ ಮತ್ತೆ ಆ ಜೇಬು ಮೂರು ಕೂಡ ಖುಷಿಯಾಗಿರ್ತಿದ್ವು ಆ ಹಣವನ್ನ ನೋಡಿದಾಗ ಮತ್ತೆ ಹಣವನ್ನು ಒಳಗಡೆ ಇಟ್ಕೊಂಡಾಗ. ಅದೇ ಹಣವನ್ನ ತೆಗೆದುಕೊಂಡು ಮನೆಗೆ ಬಂದಾಗ ಮನೆಗೆ ಬಂದಾಗ ಅವನಿಗೆ ತಲೆನೋವು ಅನ್ನೋದು ಶುರುವಾಗತ್ತೆ. ಯಾಕೆ? ಆ ಟೈಮಲ್ಲಿ ಹಣವನ್ನ ತಂದು ಮನೆಗೆ ಒಳಗಡೆ ಬಂದು ಒಂದು ಚಾಪೆಯನ್ನು ಹಾಸ್ಕೊಂಡು ಅದ್ರ ಮೇಲೆ ಕುತ್ಕೊಳ್ತಾನೆ. ಯಾರ್ಯಾರಿಗೆ ಎಷ್ಟೆಷ್ಟು ಹಣವನ್ನ ಕೊಡಬೇಕು, ಅಥವಾ ನನಗೆ ಹಣ ಉಳಿತದ, ಹಣ ಉಳಿಯಲ್ವಾ, ಇದೆಲ್ಲವನ್ನ ಯೋಚನೆ ಮಾಡ್ಬೇಕಾದಾಗ ಅವನಿಗೆ ತಲೆನೋವು ಅನ್ನೋದು ಕೂಡ ಶುರುವಾಗ್ತದೆ ಅನ್ನೋದನ್ನ ಈ ಪ್ಯಾರಾದಲ್ಲಿ ನೋಡ್ಬೋದು. Next para.
ಏಳಡಿಯ ಕಿರುಮನೆಗೆ ಇಪ್ಪತ್ತು ರೂಪಾಯಿ ಬಾಡಿಗೆಯ ಚಾಚಬೇಕು. ಬೀದಿಯಂಚಿಗೆ ನಿಂತ ತಳವಿರದ ಪಿಪಾಯಿ ಮನೆತನಕ್ಕೆ ಇಷ್ಟು ಸಾಕು. ಈ ಸಂಬಳ ತಂದಿಯೇನೆ, ಆ ಸಂಬಳ ತಂದಿರತಕ್ಕಂತಹ ಒಂದು ಸಂದರ್ಭದಲ್ಲಿ ಅವನು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾನೆ. ಆ ಬಾಡಿಗೆ ಮನೆ ಎಷ್ಟಗಲ ಇದೆ ಅಂತ ಹೇಳಿದ್ರೆ ಒಂದು ಏಳು ಅಡಿಯಷ್ಟು ಒಂದು ಚಿಕ್ಕದಾಗಿರ್ತಕ್ಕಂತಹ ಮನೆ. ಆ ಮನೆಗೆ ಇಪ್ಪತ್ತು ರೂಪಾಯಿಯನ್ನು ಕೊಡಬೇಕು. ಅದು ಜಾಸ್ತಿ ಆಗೋಯ್ತು ಅವನಿಗೆ. ಅಂತಹ ಇಪ್ಪತ್ತು ರೂಪಾಯಿಯನ್ನ ಕೊಟ್ಟರೆ ಉಳಿದಿರ್ತಕ್ಕಂಥದ್ರಲ್ಲಿ ಹೇಗೆ ನಾನು ಮನೆಯ ನಿರ್ವಹಣೆಯನ್ನ ಮಾಡಬೇಕು ಅಥವಾ ಮಾಡ್ತೀನಿ ಅನ್ನೋ ಯೋಚನೆಯಲ್ಲಿ ಮನೆಯೊಳಗಡೆ ಇರ್ತಕ್ಕಂತಹ ಪಾತ್ರೆಗಳಿಗೆ, ಯಾವ ಪಾತ್ರೆಗಳು ಕೂಡ ತಳ ಇಲ್ಲದೆ ಇರ್ತಕ್ಕಂತಹ ಪಾತ್ರೆ, ಇಂಥೆಲ್ಲವನ್ನ ಮನೆಯ ಸಂಸಾರಕ್ಕೆ ಇವೆಲ್ಲವೂ ಕೂಡ ಇದ್ದಾವೆ. ಅಂದ್ರೆ ತಳವಿರದ ಪಾತ್ರೆಗಳು ಹೇಗಿದ್ದಾವೋ ಹಾಗೆ ನಮ್ಮ ಬದುಕಿಗೂ ಕೂಡ ಒಂದು ತಲೆಬುಡ ಅನ್ನೋದು ಇಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಗೆ ಬಂದಿರತಕ್ಕಂಥ ಸಂಬಳವೂ ಕೂಡ ಸರಿಯಾಗಿ ಸಾಕಾಗ್ತಿಲ್ವಲ್ಲ ಅನ್ನೋ ರೀತಿನಲ್ಲೂ ಕೂಡ ಇದನ್ನ ನೋಡ್ಬೋದು. Next para. ನೀರು ಹತ್ತುವುದಿಲ್ಲ, ದೀಪ ಹೊಳೆಯುವುದಿಲ್ಲ, ಇವು ಎಲ್ಲ ದೈವಚಿತ್ರ. ತೊಟ್ಟಿಲನ್ನು ಕಟ್ಟಿದರೆ ಮಂಚಕ್ಕೆ ಸ್ಥಳವಿಲ್ಲ, ಟ್ರಂಕು ಒನಕೆ ನನ್ನ ಸುತ್ತ. ಈ ಪ್ಯಾರ. ಅವ್ರಿರ್ತಕ್ಕಂಥ ಮನೆ ಏನಿದಾರಲ್ಲ, ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಲ್ಲಿ ಇರ್ತಕ್ಕಂತಹ ಮನೆ, ಆ ಕೆಳಗಿನಿಂದ ಮೇಲಕ್ಕೆ ನೀರು ಅಂತಕ್ಕಂಥದ್ದು ಸರಿಯಾಗಿ ಹತ್ತುತ್ತಾ ಇಲ್ಲ. ಅದ್ರ ಜೊತೆಗೆ ಸರಿಯಾಗಿರ್ತಕ್ಕಂಥ ಸ್ವಿಚ್ ಬೋರ್ಡ್ ಇಲ್ಲ, ದ್ವೀಪ ಅದರಲ್ಲಿ ಸ್ವಿಚ್ ಬೋರ್ಡ್ ಇಲ್ಲ ಅಂತ ಹೇಳಿದ್ರೆ ದೀಪ ಇನ್ನೆಂಗ್ ಹತ್ತತ್ತೆ, ಆ ಆ ದೀಪವೂ ಕೂಡ ಹತ್ತೋದಿಲ್ಲ. ಇಂತಹ ಸ್ಥಿತಿಯಲ್ಲಿರುವುದಕ್ಕೆ ದೈವನೇ, ಅಂದ್ರೆ ನಾವಿಂತಹ ಸ್ಥಿತಿಯಲ್ಲಿರೋದಕ್ಕೆ ಈ ದೈವನೇ ಈ ನಿರ್ಣಯ ಮಾಡಿದ್ದಾನೇನೋ, ನೀವು ಹೀಗೆ ಇರಬೇಕು ಅನ್ನೋ ರೀತಿನಲ್ಲಿ. ಅದ್ರ ಜೊತೆಗೆ ಮನೆಯಲ್ಲಿ ಮಕ್ಕಳಿದ್ದಾರೆ, ಆ ಮಕ್ಕಳನ್ನ ಆಟ ಆಡಿಸ್ಬೇಕು, ಅವರಿಗೋಸ್ಕರ ಏನಾದ್ರೂ ಒಂದು ತೂಗ ತೂಗಾಲಿ ಅಥವಾ ಜೋಕಾಲಿಯನ್ನು ಹಾಕಬೇಕು ಅಂತ ಹೇಳಿದ್ರೆ ನಮಗೆ ಕೂತ್ಕೊಳ್ಳೋದಕ್ಕೂ ಜಾಗ ಇಲ್ಲ, ಅಥವಾ ಮಂಚ ಹಾಕೋದಕ್ಕೂ ಕೂಡ ಸಾಕಾಗೋದಿಲ್ಲ, ಜಾಗನೇ ಇಲ್ಲ. ಅದ್ರ ಜೊತೆನಲ್ಲಿ ಮನೆ ಒಳಗಡೆ ಇರ್ತಕ್ಕಂಥ ಟ್ರಂಕ್ ಆಗ್ಲಿ ಒನಕೆ ಆಗ್ಲಿ, ನಾನೇನಾದ್ರೂ ಕೂತ್ಕೊಂಡ್ರೆ ಇವೆಲ್ಲವೂ ನನ್ನ ಪಕ್ಕನೇ. ಅಂದ್ರೆ ಏಳಡಿ ಮನೆ ಒಳಗಡೆ ಇನ್ನೆಷ್ಟು ಜಾಗ ಇರ್ಬೋದು. ಅದರಲ್ಲಿ ತೊಟ್ಟಿಲನ್ನೇನಾದ್ರು ಕಟ್ತೀನಿ ಅಂತ ಹೇಳಿದ್ರೆ ಮಂಚ ಹಾಕಕ್ಕಾಗಲ್ಲ, ಮಂಚ ಹಾಕಿದ್ರೆ ತೊಟ್ಲು ಕಟ್ಟಕ್ಕಾಗಲ್ಲ, ಅಥವಾ ನಾನೆಲ್ಲಾದ್ರೂ ಒಂದು ಜಾಗ ಮಾಡ್ಕೊಂಡು ಕೂತ್ಕೊಳ್ತೀನಿ ಅಂತ ಹೇಳಿದ್ರೆ ಹಲವು ಪದಾರ್ಥಗಳಿದ್ದಾವೆ. ಅಂದ್ರೆ ಮನೆ ಅಷ್ಟೊಂದು ಇಕ್ಕಟ್ಟಿನಿಂದ ಕೂಡಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತಾ ಇದ್ದಾರೆ. Next para. ಬಾಡಿಗೆಯ ಕೊಟ್ಟು ಭಾಗೀರಥಿಯ ದಾಟಿದೆನು, ಇನ್ನು ಉಸಿರಾಡಬಹುದೇ? ಸೀರೆಯಂಗಡಿಯವನು ಕೈ ಮುಗಿದು ನಿಂತಿಹನು, ಎಷ್ಟು ಸಲ ನಾಳೆ ನಾಳೆ. ಈ ಬಂದಿರತಕ್ಕಂತಹ ಸಂಬಳದೊಳಗಡೆ ಏನ್ ಮಾಡತ್ತಾನೆ, ಬಾಡಿಗೆ ಅನ್ನೋದನ್ನ ಕಟ್ತಾನೆ. ಬಾಡಿಗೆ ಅನ್ನೋದನ್ನ ಕಟ್ಟದ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ತನ್ನ ಒಂದು ತಿಂಗಳಿನಲ್ಲಿ ತಲೆಯ ಮೇಲೆ ಹೊತ್ತಿರ್ತಕ್ಕಂಥ ಒಂದು ಅರ್ಧ ಭಾಗ ಹೊರೆಯನ್ನ ಇಳಿಸ್ಕೊಂಡ ಹಾಗೆ. ಹೆಂಗೆ ಒಬ್ಬ ವ್ಯಕ್ತಿ ಒಂದು ನದಿಯನ್ನ ದಾಟಿ ಇನ್ನೊಂದು ಊರಿಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾನಲ್ವಾ, ಹಂಗೆ ಆ ನದಿಯನ್ನ ದಾಟಿದ ತಕ್ಷಣ ಅವನಿಗೆ ಒಂದು ಹೊರೆ ಕಳೆದೋಗ್ಬಿಡುತ್ತೆ, ಯಾಕೆ ಇನ್ ಮನೆ ಹತ್ರಕ್ಕೆ ಹೋಗ್ತೀನಲ್ಲ ಅನ್ನೋ ರೀತಿನಲ್ಲಿ. ಹಾಗೆ ಇವನು ಕೂಡ ತನ್ನ ಬಾಡಿಗೆಯನ್ನ ಕಟ್ಟದ್ಮೇಲೆ ಒಂದು ರೀತಿ ಉಸಿರಾಟ ಜಾಸ್ತಿ ಆಗ್ಬೋದು, ಅಥವಾ ಚೆನ್ನಾಗಿ ಆರಾಮಾಗಿ ಉಲ್ಲಾಸವಾಗಿ ಉಸಿರಾಟವನ್ನ ಮಾಡ್ತಕ್ಕಂತಹ ಮನಸ್ಥಿತಿ ಬರ್ತದೆ. ಅದಾದ್ಮೇಲೆ ಅವ್ರ ಅವರ ಹೆಂಡತಿಗೋ ಅಥವಾ ಇನ್ನೊಂದಕ್ಕೋ ಏನಕ್ಕೋ ಇವನು ಮನೆಯಲ್ಲಿ ಏನ್ ಮಾಡಿರ್ತಾನೆ, ಸೀರೆಯನ್ನ ತೆಗೆದುಕೊಂಡಿರ್ತಾರೆ. ಸೀರೆಯನ್ನ ತೆಗೆದುಕೊಂಡ ಮೇಲೆ ಅದಕ್ಕೆ ದುಡ್ಡು ಕೊಟ್ಟಿರೋದಿಲ್ಲ, ನಾಳೆ ಬನ್ನಿ ಅಂತ ಹೇಳಿ ಕಳಿಸಿರ್ತಾರೆ. ಹಾಗೆ ಸೀರೆ ಅಂಗಡಿಯವನು ಕೂಡ ಕೈ ಮುಕ್ಕೊಂಡು ನಿಂತಿರ್ತಾನೆ, ಎಷ್ಟು ಸಲ ನಾಳೆ ಬರ್ಬೇಕಪ್ಪ, ನಾಳೆ ಬರ್ಬೇಕಾ, ನಾಳೆ ಬರ್ಬೇಕು, ಇವಾಗ್ಲೇ ದುಡ್ಡು ಕೊಟ್ಬಿಡಿ ಅನ್ನೋ ರೀತಿನಲ್ಲೂ ಕೂಡ ಬಂದು ಹೇಳ್ತಾ ಇರ್ತಾನೆ. ಅಂದ್ರೆ ಈ ಮಧ್ಯಮ ವರ್ಗದಲ್ಲಿರ್ತಕ್ಕಂತಹ ಇಂತಹ ಸ್ಥಿತಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳ ಸಮಸ್ಯೆಗಳು ಯಾವ್ಯಾವ ರೀತಿ ಇರತ್ತೆ ಅನ್ನೋದನ್ನ ತೋರಿಸ್ತಾ ಹೋಗ್ತಾರೆ. ಇನ್ನು ಹಾಲಿನ ಲೆಕ್ಕ ಮೂವತ್ತು ಬಟ್ಟುಗಳು, ಹತ್ತರದು ಒಂದು ನೋಟು, ತರಕಾರಿಯವಳಂತೂ ನಗುನಗುತ್ತ ಬಂದಿಹಳು ಗೋಡೆಯಲ್ಲಿ ಹತ್ತು ಗೇಟ್ ಗೀಟು. ಪ್ರತಿದಿನ ಪ್ರತಿದಿನ ಏನ್ ಮಾಡ್ತಾರೆ, ಮನೆಯಲ್ಲಿ ಎಲ್ಲರಿಗೂ ಕೂಡ ಹಾಲು, ಕಾಫಿ ಈ ತರ ಪ್ರತಿಯೊಂದು ಕುಡಿಬೇಕಲ್ವಾ, ಅದನ್ನ ಕುಡಿಬೇಕು ಅನ್ನೋದಕ್ಕೋಸ್ಕರ ಏನ್ ಮಾಡ್ತಾ ಇರ್ತಾರೆ, ಹಾಲನ್ನ ಪ್ರತಿನಿತ್ಯ ತೆಗೆದುಕೊಳ್ತಾ ಇರ್ತಾರೆ. ಆ ತೆಗೆದುಕೊಂಡಿದ್ದಾಗ ಪ್ರತಿ ದಿನಕ್ಕೊಂದು ಬೊಟ್ಟು, ದಿನಕ್ಕೊಂದು ಬೊಟ್ಟು ಅನ್ನೋ ರೀತಿನಲ್ಲಿ ಮೂವತ್ತು ದಿನಕ್ಕೆ ಮೂವತ್ತು ಬೊಟ್ಟು, ಅಂದ್ರೆ ಮೂವತ್ತು ದಿನ ಆಗಿದ್ಯಪ್ಪ ನೀವಿನ್ನು ಹಣವನ್ನ ಕೊಟ್ಟಿಲ್ವಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ಹತ್ತರೊಂದು ನೋಟನ್ನ ಎತ್ತಿ ಹಾಲಿನೊಳಗೆ ಕೊಡ್ಬೇಕು ಇವಾಗ. ಅದಾದ್ಮೇಲೆ ತರಕಾರಿ ಬೇಕಲ್ಲಪ್ಪ, ನಾವು ಚೆನ್ನಾಗಿ ಊಟ ಮಾಡ್ಬೇಕು, ತರಕಾರಿ ಸಾಂಬಾರಲ್ಲೇ ತಿನ್ಬೇಕು ಅಂತ ಯೋಚನೆ ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಅವರು ಕೂಡ ತಗೋ ಅವ್ರ ಹತ್ರನೂ ತಗೊಂಡ್ಬರ್ಬೇಕು. ಅವರು ಕೂಡ ಕೇಳ್ತಾರೆ, ನೋಡಪ್ಪ ಆಗ್ಲೇ ಹತ್ತು ಗೀಟಗಳಾಗೋಗಿದೆ, ಇನ್ಯಾವಾಗ ಕೊಡ್ತೀಯ ನನಗೆ, ಅಂದ್ರೆ ಹತ್ತು ದಿನ ಹದಿನೈದು ದಿನ ಆಗೋಗೈತಲ್ಲ, ಇನ್ಯಾವಾಗ ನೀನ್ ಬಂದು ನನಗೆ ಹಣವನ್ನ ಕೊಡ್ತೀಯ ಅಂತ ಅವರು ಕೂಡ ಅವನ ಹತ್ರ ಕೇಳ್ತಾ ಇದ್ದಾರೆ. ನೆಕ್ಸ್ಟ್, ಪತ್ರಿಕೆಯ ಹುಡುಗ ಸೈಕಲ್ ಶಬ್ದ ಮಾಡುವನು, ಸ್ವಲ್ಪ ಹಣ ಕೊಟ್ಟು ಬಿಡಲೆ, ಸಂಪಾದಕೀಯದಲ್ಲಿ ನೂರಾರು ತಪ್ಪುಗಳು ಹೋಗಿ ಬಾ ಎಂದು ಬಿಡಲೆ. ಸೊ ಹೆಂಗೆ ಹಾಲು ತರಕಾರಿ ಪ್ರತಿದಿನ ಮನೆಗೆ ಹೆಂಗ್ ಬರುತ್ತೋ ಅದೇ ಪ್ರಕಾರವಾಗಿ ಮನೆಗೆ ಪ್ರತಿದಿನ ಪತ್ರಿಕೆಗಳನ್ನು ಕೂಡ ಹಾಕಿಸ್ಕೊಳ್ತಾ ಇರ್ತೀವಿ. ಪತ್ರಿಕೆಗಳಲ್ಲಿ ಓದುವ ಮೂಲಕವಾಗಿ ಸಮಾಜದಲ್ಲಿ ಅಥವಾ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಏನೇನು ಸಮಾಚಾರಗಳು ನಡೀತಿವೆ ಅನ್ನೋ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಪ್ರತಿದಿನ ನಾವೇನ್ ಮಾಡ್ತೀವಿ, ಪೇಪರನ್ನ ಹಾಕಿಸ್ಕೊಳ್ತೀವಿ. ಸೊ ಅವಾಗ ಅವನಿಗೂ ಕೂಡ ತಿಂಗಳ ಲೆಕ್ಕದಲ್ಲಿ ಹಣವನ್ನ ಕೊಡ್ತೀವೋ ಅಥವಾ ಇನ್ಯಾವ ಲೆಕ್ಕದಲ್ಲಿ ಹಣವನ್ನ ಕೊಡ್ತೀವೋ ಅದಕ್ಕೂ ಕೂಡ ಸ್ವಲ್ಪ ಹಣ ಕೊಟ್ಬಿಡ್ಲಾ ಅನ್ನೋ ಯೋಚನೆ ಏನ್ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಯೋಚನೆ ಮಾಡ್ತಾರೆ, ನೋಡಪ್ಪ ಸಂಪಾದಕೀಯದಲ್ಲಿ ತಪ್ಪು ತಪ್ಪಾಗೆಲ್ಲ ಬರ್ದಿರಲ್ಲ, ಅದಕ್ಕೋಸ್ಕರ ನಾನು ದುಡ್ಡು ಕೊಡ್ಬೇಕಾ, ಬೇಡ ಹೋಗು ಅಂತ ಹೇಳ್ಬಿಡ್ಲಾ ಅಂತನೂ ಕೂಡ ಅವ್ರು ಅನ್ಕೊಳ್ತಾರೆ. ಅಂದ್ರೆ ಸಂಪಾದಕೀಯದಲ್ಲೂ ಕೂಡ ತಪ್ಪುಗಳಿದ್ದಾವೆ, ನಾನು ಯಾಕೆ ದುಡ್ಡು ಕೊಡ್ಬೇಕು ಅಂದ್ರೆ ನಾವು ಎಲ್ಲೆಲ್ಲಿ ಹಣವನ್ನ ಉಳಿಸ್ಬೇಕು ಅಥವಾ ಹೇಗೆ ಹೇಗೆ ಹಣವನ್ನ ಉಳಿಸೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಆ ವ್ಯಕ್ತಿ ಯೋಚನೆ ಮಾಡ್ತಾ ಹೋಗ್ತಿದ್ದಾನೆ. ನೆಕ್ಸ್ಟ್ ಪ್ಯಾರ, ಎಲ ಹೆಲ ಸೌದೆಯವ ಕೊಡಲಿಯವನೊಂದಿಗೆ ಬಂದ, ಏಳು ರೂಪಾಯಿ ತಾನೆ, ಏಳಲ್ಲ ಆರೇ ರೂಪಾಯಿ, ಸೌದೆ ಒಡೆಯದವನು ನಾನೇ.
ಈಗ ಮನೆಗೆ ಬೇಕಾಗಿರ್ತಕ್ಕಂತಹ ಸೌದೆ, ಆ ಸೌದೆನ ಎಲ್ಲೆಲ್ಲ ತೆಗೆದುಕೊಂಬಂದ್ರೂ ಕೂಡ ಆ ಸೌದೆ ದೊಡ್ಡ ದೊಡ್ಡ ದಿಮ್ಮಿಗಳ ರೂಪದಲ್ಲಿ ಇರ್ತವೆ. ಅಂತಹ ರೂಪದಲ್ಲಿರ್ತಕ್ಕಂಥ ದಿಮ್ಮಿಗಳನ್ನು ಯಾರಾದ್ರೂ ಕತ್ತರಿಸ್ಬೇಕಲ್ವಾ, ಕೊಡಲಿಯಿಂದ ಕತ್ತರಿಸ್ಬೇಕು. ಸೊ ಅಂತಹ ಕೆಲಸವನ್ನ ಮಾಡೋದಕ್ಕೆ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನು ಕೂಡ ಏನ್ ಮಾಡಿ ಏನೇ ಸೌದೆ ಎಲ್ಲ ಒಡೆದ್ ಕೊಟ್ಟು ಏನೋ ಒಡೆದ್ ಕೊಟ್ಮೇಲೆ ಅವ್ನು ನಿನಗೆ ಏಳು ರೂಪಾಯಿ ಕೊಡ್ಬೇಕಲ್ವಾ ಅಂತ ಹೇಳಿ ಅವ್ನು ಕೇಳ್ತಾನೆ. ಅದಕ್ಕೆ ಇಲ್ಲ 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 ಬರೀ ಆರೇ ರೂಪಾಯಿ ಹೇಳ್ಬಿಟ್ಟು ಕೊಡಲಿ ಅವನು ಹೇಳ್ತಾನೆ. ಅವಾಗ ಅವ್ರು ಹೇಳ್ತಾರೆ, ನೋಡೋ ನೀನ್ ಸೌದೆ ಎಲ್ಲ ತಂದು ಒಡೆದಿದ್ಯಾ ಅಂತ ಹೇಳಿದ್ರು ಕೂಡ ಪೂರ್ತಿ ಸೌದೆ ಒಡೆದಾಕಿರೋ ನಾನು, ಆದ್ರೂ ಕೂಡ ನಿನಗೆ ಆರು ರೂಪಾಯಿ ಕೊಡ್ಬೇಕಾ ಅಂತ ಹೇಳಿ ಅದೇ ವ್ಯಕ್ತಿ ಆ ವ್ಯಕ್ತಿ ಕೇಳ್ತಾನೆ. ನೆಕ್ಸ್ಟ್ ಪ್ಯಾರ, ಬಳೆಗಾರ ಬಂದ ತಾಯಿ ಎಂದ, ಅವಳಿಲ್ಲ ಕೆಮ್ಮುವುದು ಪಾಪ ಪ್ರಾಣಿ, ಇವನದವನು ಕೊಟ್ಟು ಬಿಡುವೆನು ಚರ್ಚೆ ಬೇಕಿಲ್ಲ, ನೊಂದಾಳು ನನ್ನ ರಾಣಿ. ಸೊ ತನ್ನ ಹೆಂಡತಿ ಏನ್ ಮಾಡ್ತಾಳೆ, ಬಾಗಿಲಿಗೆ ಬಳೆಗಾರ ಬಂದಿರ್ತಾನೆ, ಅವನ ಹತ್ರ ಏನ್ ಮಾಡಿರ್ತಾನೆ, ಬಳೆಗಳನ್ನ ಹಾಕಿಸ್ಕೊಂಡಿರ್ತಾಳೆ ಚೆನ್ನಾಗಿ ಕಾಣ್ಲಿ ಅನ್ನೋದಕ್ಕೋಸ್ಕರ. ಅವಾಗ ಏನ್ ಮಾಡಿರ್ತಾಳೆ ಇವಳು, ಅದೇ ಸ್ವಲ್ಪ ಇನ್ನೊಂದ್ ದಿನ ಬಿಟ್ಟು ಬಾ ಅಥವಾ ಬೇರೆ ದಿನ ಬಾ ಅಂತ ಹೇಳಿ ಕಳ್ಸಿರ್ತಾಳೆ. ಆ ವ್ಯಕ್ತಿನೂ ಕೂಡ ಇವತ್ತು ಬಂದೇನೆ ಬಂದು ತಾಯಿ ಎಲ್ಲಪ್ಪ ಅಂತ ಕೇಳ್ತಾನೆ, ಅಂದ್ರೆ ನಿಮ್ಮ ಮನೆ ಹೆಂಗಸ್ರು ಎಲ್ಲಿ ಅಂತ ಹೇಳಿ. ಅದಕ್ಕೆ ಅವಳಿಲ್ಲ ಒಳಗಡೆ ಹೋಗ್ಯಾರೆ ಅಂತ ಹೇಳ್ತಾಳೆ. ಸೊ ಅವಾಗ ಇವನು ಹಾಗೆ ಕಳಿಸ್ಬಿಡೋಣ ಅಂತ ಯೋಚನೆ ಮಾಡ್ಕೊಳ್ತಾನೆ. ಆದ್ರೆ ಬಂದು ಹೋಗಿ ಏನಲ್ವಾ, ಸೊ ಹೆಂಗಿದ್ರು ಬಳೆ ದುಡ್ಡನ್ನ ಇವಾಗ್ಲೇ ಕೊಟ್ಬಿಡೋಣ, ಇಲ್ಲ ಅಂತ ಹೇಳಿದ್ರೆ ನನ್ನ ಹೆಂಡತಿ ನನ್ನ ಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ಹೇಗೆ ಅಂದ್ರೆ ಈ ಕಷ್ಟದ ಸಂಸಾರವನ್ನ ಇನ್ನೆಷ್ಟು ದಿನ ನನ್ನ ಹೆಂಡತಿಯು ಕೂಡ ನೋಡ್ಬೇಕಾಗತ್ತೆ. ಸೊ ಆದ್ರಿಂದ ಇರೋ ಅಷ್ಟನ್ನ ಕೊಟ್ಬಿಟ್ಟು ಕಳಿಸ್ಬಿಡೋಣ ಅವನಿಗೂ ಕೂಡ ಅಂತ ಹೇಳಿ ಆ ವ್ಯಕ್ತಿ ಏನ್ ಮಾಡ್ತಾನೆ, ಅವನಿಗೂ ಕೂಡ ಕೊಟ್ಟು ಕಳ್ಸಕ್ ಮುಂದಾಗ್ತಾನೆ. ಅಂಗಡಿಯ ಸೆಟ್ಟಿ ಬಂದರೆ ಅವನ ಉಂಗುರದ ಕೈಗೆ ಮೂವತ್ತು ಸುರಿದು ಮನು ವನದ ತನಕ ಹೋಗೇಳು ಎಂದಿತು ಜೀವ ಎದೆಯೊಳಗೆ ತಣ್ಣಗೆ ಉರಿದು. ಅಂಗಡಿಯ ಸೆಟ್ಟಿ ಚಿನ್ನ ಮಾಡುವವನು ಬಂದ್ರೆ ಅವನಿಗೂ ಮೂವತ್ತು ರೂಪಾಯಿ ಕೊಡ್ಬೇಕಲ್ಲ ಅನ್ನುವಾಗ ಇಂತಹ ಬಡತನದಲ್ಲೂ, ಅಂದ್ರೆ ಇದೇ ಸ್ಯಾಲ್ರಿ ಸಾಕಾಗ್ತಾ ಇಲ್ಲ, ಆದ್ರೂ ಕೂಡ ಅದರಲ್ಲಿ ಎಲ್ಲೋ ಒಂದ್ ಕಡೆ ಸಣ್ಣದಾಗಿರ್ತಕ್ಕಂತಹ ಸಣ್ಣ ಅಮೌಂಟ್ ಅನ್ನ ಉಳಿಸ್ಕೊಂಡು ಬೇಕಾಗಿರ್ತಕ್ಕಂತಹ ಒಂದು ಚಿನ್ನದ ಒಡವೆಯನ್ನ ಮಾಡಿಸ್ಕೊಂಡಿರ್ತಕ್ಕಂಥದ್ದು, ಅದಕ್ಕೆ ಮೂವತ್ತು ರೂಪಾಯಿಯನ್ನ ಕೊಡಬೇಕು. ಸೊ ಇವಾಗ ಎಲ್ಲ ಅಂದ್ರೆ ಆ ದಿನ ಬಂದಿಯೇನೆ ಎಲ್ಲ ಚಾಪೆ ಹಾಸ್ಕೊಂಡು ಕೂತೇನೆ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಎಲ್ಲವನ್ನ ತಲೆ ಮೇಲಿರ್ತಕ್ಕಂಥ ಸಮಸ್ಯೆಗಳು ಬರ್ಡನ್ ಎಲ್ಲವನ್ನ ನೀಗಿಸ್ಕೊಂಡೇನೆ. ನೀಗಿಸ್ಕೊಂಡ ಮೇಲೆ ಅವನಿಗನ್ಸತ್ತೆ ಎಲ್ಲಾದ್ರೂ ಹೊರಗಡೆ ಹೋಗಿ ಒಂದೊತ್ತು ಓಡಾಡ್ಕೊಂಡು ಬರೋಣ, ಯಾವ್ದಾದ್ರು ಪಾರ್ಕೋ ಉದ್ಯಾನವನಕ್ಕೋ ಹೋಗಿ ಓಡಾಡ್ಕೊಂಡು ಬರೋಣ, ಅವಾಗ ಇನ್ನೂ ಮನಸ್ಸು ಉಲ್ಲಾಸಕ್ಕೆ ಬರತ್ತೆ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಹೊರಡಬೇಕು ಅಂತ ಹೊರಡ್ತಾನೆ. ಅದಾದ್ಮೇಲೆ ನನಗಿಂತ ಮೊದಲೇ ಕತ್ತೆಗಳು ಹೊರಟಿವೆ ಹೊರಗೆ, ಸಂಜೆಯಲ್ಲಿ ಸಣ್ಣ ಸೋನೆ ಬಾಗಿಲಿಗೆ ಬೀಗವನ್ನು ಹಚ್ಚಿ ನಡೆಯುವುದುಂಟೆ, ಕಳ್ಳತನ ನಿನ್ನೆ ತಾನೆ. ಇದಿನ್ನೂ ಚೆನ್ನಾಗಿರೋದು. ಸೊ ಉದ್ಯಾನದಲ್ಲಿ ಓಡಾಡಿ ಬರ್ಬೇಕು ಅಂತ ಹೇಳಿ ಅವನು ಹೊರಡ್ತಾನೆ. ಆದ್ರೆ ನನಗಿಂತ ಮುಂಚೆ ಕತ್ತೆಗಳು, ಹೊರಟಿವಲ್ಲಪ್ಪ. ಕತ್ತೆಗಳು ಅಂತ ಹೇಳಿದ್ರೆ ಕತ್ತೆ ತರ ದುಡ್ದಂಗೆ ದುಡಿಬೇಕು ಅಂತ ಹೇಳ್ತವೆ. ಇದು ತನ್ನ ಯಜಮಾನನಿಗೆ ರಿಪೀಟ್ ಆಗ್ಲಿ ಅಥವಾ ಏನ್ ಹೇಳ್ತಾನೋ ಅದನ್ನೆಲ್ಲವನ್ನ ಚಾಚು ಚಪ್ಪದೆ ಪಾಲನೆ ಮಾಡ್ಕೊಂಬಂತ ಇರ್ತಕ್ಕಂತಹ ಪ್ರಾಣಿಗಳು ಅವು. ನಾನು ಕೂಡ ಅದೇ ಕತ್ತೆ ರೀತಿನಲ್ಲೇ ಇದ್ದೀನಿ, ಅವು ಕೂಡ ಕತ್ತೆಗಳೇ. ಅವು ನನಗಿಂತ ಮುಂಚೆ ಹೋಗ್ತಿದ್ದಾವೆ. ಅಂದ್ರೆ ಇದೇ ರೀತಿಯಾಗಿರ್ತಕ್ಕಂಥ ಮನುಷ್ಯರು ನನಗಿಂತ ಮುಂಚೆನೆ ಆ ಉದ್ಯಾನವನ ಹೋಗಿದ್ದಾರೆ. ನನಗೂ ಅವ್ರಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ವ್ಯತ್ಯಾಸ ಇಲ್ಲ. ಹಾಗೆ ಹೊರಡ್ತಾ ಇರಬೇಕಾದಾಗ ಸಣ್ಣದಾಗಿರ್ತಕ್ಕಂತಹ ಸಣ್ಣ ಮಳೆ ಹನಿಯೂ ಕೂಡ ಬೀಳ್ತಾ ಇದೆ. ಇದರಿಂದ ತನ್ನಲ್ಲಿದ್ದ ಸಣ್ಣ ಸಣ್ಣ ಹನಿಗಳು ಬೀಳ್ತಾ ಇದ್ದ ಹಾಗೆ ತನ್ನ ತಲೆಯಲ್ಲಿರ್ತಕ್ಕಂತಹ ಸಮಸ್ಯೆಗಳಿದ್ವಲ್ಲ, ಏನು ತರಕಾರಿಗೆ ಎಷ್ಟು ಕೊಡಬೇಕು, ಹಾಲಿಗೆ ಎಷ್ಟು ಕೊಡಬೇಕು, ಅಂಗಡಿಯವನಿಗೆ ಎಷ್ಟು ಕೊಡಬೇಕು, ಸೆಟ್ಟಿಗೆ ಎಷ್ಟು ಕೊಡಬೇಕು, ಈ ತರ ಸಣ್ಣ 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 ಸಮಸ್ಯೆಗಳು ಕೂಡ ಹನಿಗಳು ಹೇಗೆ ಬೀಳ್ತಾ ಇದ್ದವು ಹಾಗೆ ಅವನ ತಲೆಯಿಂದ ಒಂದೊಂದೇ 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 ಸಮಸ್ಯೆಗಳು ಕೂಡ ಹೊರಗೆ ಹೋಗ್ತಾ ಇದ್ದಾವೆ. ಹೊರಟು ಬಂದ ಮೇಲೆ ನಿನ್ನೆ ಮನೆ ಹತ್ರ, ಅಂದ್ರೆ ಬಂದ ಪೂರ್ತಿ ಎಲ್ಲ ಹೊರಟು ಬಂದ ಮೇಲೆ ಮನೆ ಹತ್ರ ಏನಪ್ಪಾ ಒಂದು ಕಳ್ಳತನ ಆಗೋಗಿದೆಯಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿದ ತಕ್ಷಣ ನನ್ನ ಮನೆ ಕಳ್ಳತನ ಆಗೋಗಿದ್ರೆ ಇಲ್ಲಿ ಸಮಸ್ಯೆನ ಕಳ್ಕೊಂಡು ಉಲ್ಲಾಸವಾಗಿರ್ಬೇಕು ಅಂತ ಬಂದ. ಬಟ್ ಬಂದಿದ್ದು ಹೋಗ್ತಾ ಇರ್ತಕ್ಕಂಥ ಸಂದರ್ಭ ಮತ್ತೆ ಮನೆಯ ಕಡೆಗೆ ಯೋಚನೆ ಬಂದ್ಬಿಡತ್ತೆ. ಅಂದ್ರೆ ಮನುಷ್ಯ ಎಲ್ಲೇ ಹೋದ್ರೂ ಕೊನೆಯದಾಗಿ ತನ್ನ ಮನೆಯ ಆಗು ಹೋಗುಗಳನ್ನ ಬಿಡೋದಕ್ಕೆ ಸಾಧ್ಯತೆನೇ ಇಲ್ಲ ಅನ್ನೋ ರೀತಿನಲ್ಲಿ ಒಬ್ಬ ಮನುಷ್ಯನಿಗೆ ಆರ್ಥಿಕವಾಗಿ ಸಬಲನಾಗಿದ್ದ ಅಂತ ಹೇಳಿದ್ರೆ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗೋಗ್ತವೆ. ಇದು ಪ್ರತಿಯೊಬ್ಬರ ಸಮಸ್ಯೆಯೂ ಕೂಡ, ಅದರಲ್ಲೂ ಮುಖ್ಯವಾಗಿ ಮಧ್ಯಮ ವರ್ಗದ ಒಬ್ಬ ವ್ಯಕ್ತಿಯ ಪ್ರತಿನಿತ್ಯದ ಸಮಸ್ಯೆಯನ್ನ ನಾವು ಈ ಒಂದು ಕವನದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.